ಕರದೊಳಗೆ ದೊಣ್ಣವನ್ನು ಹಿಡಿದು ಕಾಲಚಕ್ರವೆಂಬ ರಥವನ್ನು ಹೇರಿ ಕಾಕಾವಾಹನಾರೂಢರಾಗಿ ಕಣ್ಣುಗಳಲ್ಲಿ ಕೆಂಡವನ್ನು ಕಾರ್ತಾ ಚಂಜೇಡಿಯನ್ನು ಕೆದರಿ ಲೋಕವನ್ನು ಸಂಚರಿಸುತ್ತಾ ಯಾರಲ್ಲಿ ನಾನು ಅನ್ನತಕ್ಕಂಥ ಅಹಂಕಾರ ಮೂಡದೆ ಅಂತ ಮಹನೀಯರು ಯಾರೇ ಆಗಲಿ, ತಂದೆಯಾಗಲಿ, ತಾಯಿಯಾಗಲಿ, ಬಂಧುವಾಗಲಿ, ಬಳಗವಾಗಲಿ, ಗುರುವಾಗಲಿ, ದೈವಾಗಲಿ, ಯಾರನ್ನು ಕೂಡ ಬಿಡದೆ ಲೆಕ್ಕಿಸದೆ ಅವರ ರಾಜ್ಯ ಪ್ರವೇಶ ಮಾಡಿ ಬಹುವಿಧವಾಗಿ ಕಾಡಾಟ ಮಾಡತಕ್ಕಂಥ ಮಹಾನ್ ಕ್ರೂರ ಗ್ರಹಣಪ್ಪ ಈ ಮಹಾನುಭಾವರಾಗಿರ್ತಕ್ಕಂಥ ಶನಿದೇವರು. ರಾಜೋತ್ತಮ ಇವರು ಯಾರ್ಯಾರನ್ನು ಕಾಡದಂಥ ವಿಚಾರ ಆಗಿರಲಿ, ಇವರು ಜನಿಸಿದ ಕ್ಷಣ ತನ್ನ ತಂದೆಯಾಗಿರ್ತಕ್ಕಂತಹ ಸೂರ್ಯದೇವರ ಮನಸ್ಸಲ್ಲಿ ಕಿಂಚಿತ್ ಮಾತ್ರವಾಗಿ ನಾನೊಂದು ಅಹಂಕಾರ ಪ್ರಾಪ್ತಿಯಾದ್ದರಿಂದ ಆ ಪರಮಾತ್ಮ ಕಿಂಚಿತ್ ಮಾತ್ರವಾಗಿ ತನ್ನ ತಂದೆಯನ್ನು ವಕ್ರದೃಷ್ಟಿಯಿಂದ ನೋಡೋಣ, ಆ ಭಗವಂತನಿಗೆ ಬಹಳ ವಿಧವಾಗಿರ್ತಕ್ಕಂಥ ಕಷ್ಟ ಪ್ರಾಪ್ತಿಯಾಯಿತು ರಾಜೋತ್ತಮ.
ಬ್ರಾಹ್ಮಣೋತ್ತಮರೇ, ಬ್ರಾಹ್ಮಣೋತ್ತಮರೇ,
ಏಳು ಕುದುರೆ ಕಣ್ಣುಗಳು ಕುರುಡಾಯಿತು. ಆ ಸೂರ್ಯದೇವರ ಕಣ್ಣುಗಳು ಕಷ್ಟ ಕುಶಲೋ ಬಿಡಿದವಾಯಿ ಕಲಾಹೀನವಾಯಿತು. ರಥವನ್ನು ಓಡಿಸತಕ್ಕಂಥ ಹೊನ್ನನ ಕೈಕಾಲು ಹೆಳವನಾಗಿ ಹೋಯಿತು. ಜಗತ್ತೆಲ್ಲವೂ ಕೂಡ ಅಂಧಕಾರಮಯವಾದ ಕಾರ್ಗತ್ತಲಲ್ಲಿ ಮುಗಿದೋಯಿತು ಮಹಾರಾಜ. ಆದ್ದರಿಂದ ಇವರೇ ಮಹಾಶ್ರೇಷ್ಠ.
ಬ್ರಾಹ್ಮಣೋತ್ತಮರೇ.
ಒಂದು.